ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸ ಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 12ನೆಯ ಪದ್ಯ ಈ ರೀತಿಯಲ್ಲಿದೆ. ಗರಟಿಗೆಗಿತ್ತಲ್ ತದ್ವನ ಪರಿಸರದೊಳ್ ಬರುತು ಮಿರ್ದ ಕಂಪನರೆಂಬರ್ ತರು ಮೂಲದೊಳಿರೆ ನಿಧಿಯಂ ಕುರುಡಂ ಕಾಣ್ಪಂತೆ ಚಂಡಕರ್ಮಂ ಕಂಡಂ. ವಿಂಗಡಿಸಿ ನೋಡೋಣ. ಗರಟಿಗೆಗೆ ಇತ್ತಲ್ ತತ್ ವನ ಪರಿಸರದೊಳ್ ತದ್ವನ ಪರಿಸರದೊಳ್ ಬರುತುಂ ಇರ್ದು ಅಕಂಪನರ್ ಎಂಬರ್ ತರುಮೂಲದೊಳ್ ಇರೆ ನಿಧಿಯಂ ಕುರುಡಂ ಕಾಣ್ಬಂತೆ ಚಂಡಕರ್ಮಂ ಕಂಡಂ. ಇಲ್ಲಿ ಚಂಡಕರ್ಮನು ಕಂಡನು ಎಂಬುದು ಮುಖ್ಯ ವಾಕ್ಯ. ಚಂಡಕರ್ಮನು ಕಂಡಂ, ಚಂಡಕರ್ಮಂ ಕಂಡದ್ದು ಯಾರನ್ನು? ಅಕಂಪನ ಎಂಬ ಒಬ್ಬ ಜೈನ ಮುನಿಗಳನ್ನು ಆತ ಕಂಡ ಎಂಬ. ಹೀಗೆ ಅದನ್ನು ನೋಡೋಣ, ವಿವರಣೆ ನೋಡೋಣ. ಗರಟಿಗೆಗೆ ಇತ್ತಲ್ ತದ್ವನ ಪರಿಸರದೊಳ್ ಬರುತುಂ ಇರ್ದು. ಗರಟಿಗೆ ನಮಗೆ ಹಿಂದೆ ಬಂದಿದೆ. ಅದು ಕಾವಲು ಎಂಬ ಅರ್ಥ. ಕಾವಲಿಗಾಗಿ ಕಾವಲುಗಾರ ಅತ್ತಿತ್ತ ಸುತ್ತಾಡುತ್ತಾ ಇರುವುದು, ಸುಳಿದಾಡ್ತಾ ಇರುವುದು ಗರಟಿಗೆ ಅಂತ ಅದಕ್ಕೆ ಹೆಸರು. ಈಗ ಬೀಟಿನ ಪೊಲೀಸರು ಎಂಬುದಾಗಿ ಹೇಳ್ತಾರಲ್ಲ, ಅವರು ನಿತ್ಯ ಅವರದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡಾಡ್ತಾ ಏನಾದರೂ ವಿಶೇಷ ಘಟನೆಗಳು ನಡೀತಾ ಇದ್ದಾವೋ ಎಂಬುದನ್ನು ಗಮನಿಸುವುದು ಕೆಲಸ. ಹಾಗೆ ಇಲ್ಲಿ ಗರಟಿಗೆಯ ಆ ಕೆಲಸದಲ್ಲಿ, ಕಾವಲಿನ ಕೆಲಸದಲ್ಲಿ ಎಂದಿನ ರೀತಿಯಲ್ಲಿ ಯಾವಾಗಲೂ ಮಾಡುವಂತಹ ಕೆಲಸವನ್ನೇ ಮಾಡ್ತಾ ಇದ್ದಾನೆ ಚಂಡಕರ್ಮ ಎಂಬ ತಳವಾರ. ಈ ಚಂಡಕರ್ಮ ಯಾರು ಅಂದರೆ ಹಿಂದಿನ ಅವತಾರದ ಕೊನೆಯ ಭಾಗದಲ್ಲಿ ಕಥೆ ಎಲ್ಲಿವರೆಗೆ ಬಂದಿದೆ ಎಂಬುದನ್ನು ನಾವು ನೆನಪು ಮಾಡಿಕೊಂಡ್ರೆ ಅಲ್ಲಿ ಚಂಡಕರ್ಮ ಎಂಬಾತನ ಉಲ್ಲೇಖ ಇದೆ. ಅಲ್ಲಿ ತನಗೆ ಕಾಣಿಕೆಯಾಗಿ ನೀಡಲ್ಪಟ್ಟಂತಹ ಕೋಳಿ ಮರಿಗಳನ್ನು ರಾಜ ಯಶೋಮತಿ ಚಂಡಕರ್ಮನಿಗೆ ಸಾಕಲಿಕ್ಕಾಗಿ ಇತ್ತ ಎಂಬಂತಹ ಕಥಾಭಾಗ ಬರ್ತದೆ. ಜನ್ಮ ಜನ್ಮಾಂತರಗಳಲ್ಲಿ ಬಂದು ಹಿಂಸೆಯ ಕಾರಣದಿಂದಾಗಿ ಭವಾವಳಿಯಲ್ಲಿ ಸಿಲುಕಿ ಈಗ ಕೋಳಿ ಮರಿಗಳಾಗಿ ಜನಿಸಿದಂಥ ಜೀವಗಳು ಅಲ್ಲಿ ಯಶೋಧರ ಮತ್ತು ಆತನ ತಾಯಿ ಚಂದ್ರಮತಿ, ಈ ಇಬ್ಬರ ಜೀವಗಳು ಈಗ ಕೋಳಿ ಮರಿಯಾಗಿ ಜನಿಸಿವೆ. ಆ ಕೋಳಿ ಮರಿಗಳನ್ನು ಸಾಕಲಿಕ್ಕಾಗಿ ಚಂಡಕರ್ಮ ಎಂಬಾತನಿಗೆ ಯಶೋಮತಿ ಕೊಟ್ಟಿರ್ತಾನೆ. ಯಶೋಮತಿಗೆ ಅವು ಕಾಣಿಕೆಯಾಗಿ ಬಂದಿರ್ತವೆ. ಆ ಹಿಂದಿನ ಕಥೆಯಲ್ಲಿ ಅಲ್ಲಿಯವರೆಗಿದೆ. ಹಾಗೆ ಆ ಸಾಕಲಿಕ್ಕಾಗಿ ಕೋಳಿ ಮರಿಗಳನ್ನು ತೆಗೆದುಕೊಂಡಂತಹ ಆ ಚಂಡಕರ್ಮ ತನ್ನಲ್ಲಿ ಸಾಕ್ತಾ ಇದ್ದಾನೆ ಅದನ್ನು. ಈಗ ಇಲ್ಲಿ ಸುತ್ತಾಡ್ಲಿಕ್ಕಾಗಿ ಬಂದಿದ್ದಾನೆ. ಈ ವನ ಪರಿಸರವನ್ನು ಕೂಡ ಕಾಯುವಂತಹದ್ದು ಆತನ ಕೆಲಸ. ಅದಕ್ಕಾಗಿ ಆತ ಇಲ್ಲಿ ಬಂದಿದ್ದಾನೆ. ಗರಟಿಗೆಗೆ ಇತ್ತಲ್ ಈ ಕಡೆಗೆ ತತ್ ವನ ಪರಿಸರ, ತದ್ವನ ಪರಿಸರ, ಸಂಸ್ಕೃತದ ಸಂಧಿ ತತ್ ವನ ತದ್ವನ, ವನ ಪರಿಸರ ವನ ತದ್ವನ ಪರಿಸರ, ಪರಿಸರದೊಳ್ ಆ ವನದ ಆ ಪ್ರದೇಶದಲ್ಲಿ ಪರಿಸರದೊಳ್ ಬರುತುಂ ಇರ್ದು, ಬರುತ್ತಾ ಇದ್ದು, ಬರುತುಂ ಬರುತ್ತಾ ಎಂಬುದು, ಬರುತುಂ ಇರ್ದು ಅಕಂಪನರೆಂಬರ್ ತರುಮೂಲದೊಳ್ ಇರೆ. ಇಲ್ಲಿ ಬಂದವನು ಚಂಡಕರ್ಮ, ಅಕಂಪನ ಎಂಬಂತಹ ಜೈನ ಮುನಿಗಳು ಮರದ ಕೆಳಗೆ ತರುಮೂಲದೊಳು ಕುಳಿತುಕೊಂಡಿದ್ದಾರೆ. ಇಲ್ಲಿ ಅದನ್ನು ವಿಂಗಡಿಸುವಾಗ ಸರಿಯಾಗಿ ವಿಂಗಡಿಸದೇ ಇದ್ರೆ ಅಕಂಪನರೆಂಬವರು ಬರುತ್ತಾ ಇದ್ದದ್ದು ಎಂಬ ಅರ್ಥ ಬರ್ತದೆ. ಕೊಳದ ಗರಟಿಗೆ ಗಿತ್ತಲ್ ತದ್ ವನ ಪರಿಸರದೊಳ್ ಬರುತಮಿರ್ದ ಅಕಂಪನರ್ ಅಂತ ಆ ಅರ್ಥ ಮಾಡಬಾರ್ದು, ಆ ರೀತಿಯಲ್ಲಿ ವಿಂಗಡಿಸಬಾರ್ದು. ಬರುತಂ ಇರ್ದ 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 ಅಂತ ಮಾಡಿದರೆ ಅಕಂಪನರು ಅಂತ ಅನ್ವಯ ಆಗ್ತದೆ, ಹಾಗೆ ಅನ್ವಯ ಆಗಬಾರದು. ಬರುತಂ ಇರ್ದು, ಬರುತ್ತಾ ಇದ್ದು, ಚಂಡಕರ್ಮಂ ಕಂಡಂ, ಬರುತ್ತಾ ಇದ್ದಂಥ ಚಂಡಕರ್ಮ ಕಂಡದ್ದು ಮುನಿಗಳನ್ನು ಹಾಗೆ. ಆದ್ದರಿಂದ ವಿಂಗಡಿಸುವಾಗ ಬರುತಂ ಇರ್ದ ಅಕಂಪನರೆಂಬರ್ ಅಂತ ಮಾಡಬಾರ್ದು. ಬರುತಂ ಇರ್ದು ಅಕಂಪನರೆಂಬರ್ ತರುಮೂಲದೊಳ್ ಇರೇ, ಅಕಂಪನ ಎಂಬಂತಹ ಋಷಿ ಮುನಿಗಳು ತರುಮೂಲದೊಳ್, ತರುಮೂಲದಲ್ಲಿ ತರು ಅಂದ್ರೆ ಮರ, ಮರದ ಕೆಳಗೆ ಕುಳಿತುಕೊಂಡಿರಲು ಇರೆ, ಇರು ಅಂತ ಹೇಳಿದ್ರೆ ಕುಳಿತುಕೊಂಡಿರು ಎಂಬ ಅರ್ಥ. ಇರೆ ಚಂಡಕರ್ಮಂ ಕಂಡಂ, ಅಲ್ಲೊಂದು ಹೋಲಿಕೆಯನ್ನು ಕೊಡ್ತಾನೆ. ಹೇಗೆ ಚಂಡಕರ್ಮ ಕಂಡದ್ದು ಅವರನ್ನು? ಕುರುಡಂ ನಿಧಿಯಂ ಕಾಣಬಂತೆ, ನಿಧಿಯಂ ಕುರುಡಂ ಕಾಣಬಂತೆ, ಕುರುಡಂ ನಿಧಿಯಂ ಕಾಣಬಂತೆ. ಕುರುಡನಾದವನೊಬ್ಬನು ದೊಡ್ಡದಾದಂತಹ ನಿಧಿಯನ್ನು ಕಂಡ ಹಾಗೆ ಕಂಡ ಅಂತ ಹೇಳಿ. ಕುರುಡನು ನಿಧಿಯನ್ನು ಕಂಡ ಅಂದ್ರೆ ಕುರುಡನು ಅಲ್ಲಿ ಏನು ಕೈಯಲ್ಲೇನೂ ಇಲ್ಲದಂತಹ ಕುರುಡ, ಏನೆಂಬುದನ್ನು ಯಾವ ವಿಷಯವನ್ನು ಗೊತ್ತಿಲ್ಲದಂತಹ ಕುರುಡ, ಕಾಣದಂತಹ ಕುರುಡ. ಆತ ಆತನಿಗೆ ದೃಷ್ಟಿ ಬಂದು, ದೃಷ್ಟಿಭಾಗ್ಯ ಬಂದು ಕಣ್ಣು ತೆರೆದು ನೋಡಿದಾಗ ದೊಡ್ಡ ನಿಧಿಯನ್ನೇ ಕಂಡ ಹಾಗೆ ಎಂಬುದಾಗಿ ಅರ್ಥ ಮಾಡಬೇಕು. ಇಲ್ಲದಿದ್ದರೆ ಇದೊಂದು ಗಾದೆಯ ಮಾತಿನ ಹಾಗೆ ಹೋಲಿಕೆಯ ಮಾತಾಗಿ ಇದೆ, ಕುರುಡನು ನಿಧಿಯನ್ನು ಪಡೆದ ಹಾಗೆ ಅಂತ. ಅಲ್ಲ, ಕುರುಡನಲ್ಲ, ಕುರುಡನು ನಿಧಿಯಂ ಕಂಡಂತೆ ಅಂತ ಇಲ್ಲಿದೆ, ಬಡವನು ನಿಧಿಯನ್ನು ಪಡೆದ ಹಾಗೆ ಅಂತ ಒಂದು ಮಾತುಂಟು. ಕಡು ಬಡವ, ಊಟಕ್ಕೆ ಗತಿ ಇಲ್ಲದವನು, ಏನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲದವನು, ಜೀವನ ಮಾಡೋದು ಹೇಗೆ, ಮಧ್ಯಾಹ್ನದ ಊಟಕ್ಕೇನು ರಾತ್ರಿ ಊಟಕ್ಕೇನು ಎಂಬಂತಹ ಸಮಸ್ಯೆ ಇರುವಂಥವನು ದೊಡ್ಡದಾದಂತಹ ನಿಧಿಯನ್ನೇ ಪಡೆದರೆ ಹೇಗೋ ಹಾಗೆ ಎಂಬುದು ಒಂದು ಸಾಮಾನ್ಯವಾಗಿ ಇರುವಂತಹ ಹೋಲಿಕೆ. ಇಲ್ಲಿ ಸಂದರ್ಭಕ್ಕೆ ಬೇಕಾಗಿ ಆತ ಕುರುಡಂ ನಿಧಿಯಂ ಕಾಣಬಂತೆ ಎಂಬುದಾಗಿ ಹೇಳಿದ್ದಾನೆ. ಕುರುಡನು ಬಹಳ ಸಂತೋಷಕರವಾಗುವಂತಹ ಒಂದು ಸಂದರ್ಭ ಪಡೆದದ್ದು, ಆತನಿಗೆ ನೋಡುವ ಸಾಮರ್ಥ್ಯ ಬಂದು ನಿಧಿಯನ್ನು ಪಡೆದ ಹಾಗೆ ಅಂತ ನಾವು ತಿಳಿದುಕೊಳ್ಬೇಕು. ಇಲ್ಲದಿದ್ರೆ ಕುರುಡ ನಿಧಿ ಪಡೆಯುವಂತಹದ್ದು ಮತ್ತೆ ಯಾರು ಇನ್ನೊಬ್ಬ ಯಾರೇ ಒಬ್ಬ ಆತ ನಿಧಿ ಪಡೆಯುವಂತಹದ್ದು ಒಂದೇ ರೀತಿ ಆಗ್ತದೆ. ಕುರುಡ ನಿಧಿ ಪಡೆದ ಹಾಗೆ ಅಂತ ಹೇಳಿದ್ರೆ ಕುರುಡನಿಗೆ ದೃಷ್ಟಿಭಾಗ್ಯವೂ ಬಂತು. ಆ ದೃಷ್ಟಿಭಾಗ್ಯದಿಂದ ನೋಡುವಾಗ ಆತ ಯಾವುದೊಂದು ಸಾಮಾನ್ಯ ವಿಷಯವನ್ನು ನೋಡಿದ್ದಲ್ಲ, ನಿಧಿಯನ್ನೇ ನೋಡಿದ ಎಂಬ ಆ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಬೇಕು. ಕುರುಡಂ ನಿಧಿಯಂ ಕಾಣಬಂತೆ, ಕಾಣಬಂತೆ ಕಾಣುವ ಹಾಗೆ, ಕುರುಡನು ನಿಧಿಯನ್ನು ಕಂಡ ಹಾಗೆ, ಕಾಣ್ಬಂತೆ ಅಂತ ಹೇಳಿದ್ರೆ ಕಾಣುವ ಹಾಗೆ ಅಂತ ಹೇಳಿ, ಕಂಡಂತೆ ಅಂತ ಹೇಳಲಿಲ್ಲ, ಕಾಣಬಂತೆ. ಚಂಡಕರ್ಮಂ ಕಂಡಂ, ಕುರುಡ ನಿಧಿಯನ್ನು ಕಂಡಂತಹದ್ದು ಹೇಗೆ ಸಂತೋಷದಾಯಕವಾದಂತಹ ಮತ್ತು ಉತ್ಸಾಹವನ್ನು ಮೂಡಿಸುವಂತಹ ಒಂದು ಸಂದರ್ಭವೋ ಹಾಗೆಯೇ ಅಕಂಪನರನ್ನು ಆತ ಕಂಡದ್ದೇ ನಿಧಿಯನ್ನು ಕಂಡ ಹಾಗಾಯಿತು ಎಂಬ ಅರ್ಥ ಅಷ್ಟೇ. ಹೀಗೆ ಚಂಡಕರ್ಮ ಜಿನಮುನಿಗಳನ್ನು ಕಾಣ್ತಾನೆ. ಇದು ಜೈನ ಕಾವ್ಯ ನಮಗೆ ಗೊತ್ತಿದೆ. ಇಲ್ಲಿ ಶೃಂಗಾರದ ವಿಷಯಗಳೆಲ್ಲ ಬರ್ತವೆ. ಶೃಂಗಾರದ ವಿಷಯಗಳು ಬಂದರೆ ಮತ್ತೆ ಅದು ದಾಟಿಕೊಂಡು ಹೋಗುವಂತಹದ್ದು ಜೈನ ವಿಷಯಕ್ಕೆ. ಈಗ ಇಷ್ಟರವರೆಗೆ ಶೃಂಗಾರ ವಿಲಾಸ, ವಿಲಾಸಗೋಷ್ಠಿ ಇತ್ಯಾದಿಗಳೆಲ್ಲ ಆದ ಮೇಲೆ ವಿಲಾಸಗೋಷ್ಠಿಗಳು ಕೊಳ್ಳಿರ್ದಂ ಶೃಂಗಾರ, ಶೃಂಗಾರದ ಅನಂತರ ವೈರಾಗ್ಯದ ವಿಷಯವೇ ಬರುವಂತಹದ್ದು ಜೈನ ಕಾವ್ಯಗಳಲ್ಲಿ ಸಾಮಾನ್ಯವಾಗಿ ಆ ರೀತಿಯಲ್ಲಿ ಇರ್ತದೆ. ಇಲ್ಲಿ ಅಕಂಪನರೆಂಬರ್, ಜಿನಮುನಿ ಎಂಬುದಾಗಿ ಹೇಳಿಲ್ಲ, ಅಕಂಪನ ಎಂಬವರು ಅಷ್ಟೇ ಹೇಳಿದ್ದಾನೆ. ಆದರೆ ಅಕಂಪನ ಎಂಬ ಜಿನಮುನಿಗಳು ಎಂಬುದಾಗಿ ಭಾವಿಸಬೇಕು ನಾವು ಸಂದರ್ಭದಲ್ಲಿ. ಹಾಗೆ ಅಕಂಪನರೆಂಬರ್ ತರುಮೂಲದೊಳ್ ಇರೆ, ಅವರು ಹೀಗೆ ಓಡಾಡ್ತಾ ಓಡಾಡ್ತಾ ಬಂದು ಅಲ್ಲಿ ಕುಳಿತುಕೊಂಡಿದ್ದಾರೆ. ಅಲ್ಲಿ ಗರಟಿಗೆ ಉದ್ದೇಶದಿಂದ ಬಂದಂಥವನು ಚಂಡಕರ್ಮ. ಹಾಗೆ ನಿಧಿಯಂ ಕಾಣಬಂತೆ ಕಾಣುವ ಹಾಗೆ ಚಂಡಕರ್ಮಂ ಕಂಡಂ, ಚಂಡಕರ್ಮನು ಆ ಅಕಂಪನರನ್ನು ಕಂಡನು ಎಂಬುದಾಗಿ ಕಥೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಾನೆ. ನಮಸ್ಕಾರ.